Hi hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಮಾವಿನ ಹಣ್ಣಿನ ಸೀಕರಣಿನ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮಾವಿನ ಹಣ್ಣಿನ ಸೀಕರಣಿ ಮಾಡಲು ಇಲ್ಲಿ ನಾನು ಎರಡು ಮಾವಿನ ಹಣ್ಣನ್ನ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ತೊಳೆದು ಈ ಥರ ಮಾವಿನ ಹಣ್ಣಿನ ಮುಂದಿನ ತುದಿನ ಈ ಥರ ಚಾಕುಲೆ ಕಟ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದಲ್ಲ ನೀವು. ನಾನಿಲ್ಲಿ ಎರಡು ಮಾವಿನ ಹಣ್ಣನ್ನ ತಗೊಂಡು ನೀಟಾಗಿ ಮಾವಿನ ಹಣ್ಣನ್ನ ಈ ಥರ ಹೆಚ್ಚಿಕ್ಕೋಬೇಕು. ಅಂದ್ರೆ ರಸ ತುಂಬಾ ಚೆನ್ನಾಗಿ ಬಿಡುತ್ತೆ ಮಾವಿನ ಹಣ್ಣು. ಹೆಚ್ಚು ಮಾಡೋದಕ್ಕಿಂತ ಈ ಥರ ಹಿಂಡು ಮಾಡೋದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ ಮಾವಿನ ಹಣ್ಣು. ಈ ಥರ ಮಾಡೋದ್ರಿಂದನೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಇದು ಬಿಸಿ ರೊಟ್ಟಿ ಜೊತೆ, ಚಪಾತಿ ಜೊತೆ, ಹೋಳ್ಗೆ ಜೊತೆ, ಎಲ್ಲರ ಜೊತೆ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಈ ಥರ ಮಾವಿನ ಹಣ್ಣಿನ ಸೀಸನ್ ಇರೋದ್ರಿಂದ ಈಗ ಎಲ್ಲರ ಮನೆಯಲ್ಲಿ ಮಾವಿನ ಹಣ್ಣಿನ ಸೀಕರಣಿ ಮಾಡೈತಿರ. ಈ ಥರ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇರ್ಬೋದಲ್ಲ ಯಾವ ರೀತಿ ಹಿಂಡ್ಕೊಳ್ತಾ ಇದ್ದೀನಿ ಅಂತ. ನಾನಿಲ್ಲಿ ಎರಡು ಮಾವಿನ ಹಣ್ಣನ್ನ ಹಿಂಡ್ಕೊಂಡು ಇನ್ನೊಂದು ಸಲ ಮಾವಿನ ಹಣ್ಣು ಏನು ತೆಗೆದಿರ್ತೀವಲ್ಲ ಹಿಂಡಿ, ಆ ಹಿಂಡಿ ಮಾವಿನ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಗಟ್ಟಿ ಬೇಕಂದರೆ ಆ ಮಾವಿನ ಹಣ್ಣನ್ನ ಮಕ್ಕಳಿದ್ರೆ ಗೀರು ಮಾವಿನ ಹಣ್ಣನ್ನ ಗೀರು ತಿಂತಾರೆ, ಕೊಟ್ಬಿಡಿ. ಇಲ್ಲ ತೊಳೆದು ಹಾಕ್ತೀನಿ ಅಂದರೆ ಹಾಕ್ಬೋದು ನೋಡಿರಿ. ನಾನು ಇಲ್ಲಿ ಮಾವಿನ ಹಣ್ಣಿಗೆ ಒಂದು ಅರ್ಧ ಬಟ್ಲದಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಹಣ್ಣು ಹುಳಿ ಮತ್ತು ಸ್ವೀಟಿನ ಮೇಲೆ ಬೆಲ್ಲನ ಹಾಕ್ಕೋಬೇಕು ನೋಡಿರಿ. ನಾನು ಸ್ವೀಟ್ ಸ್ವಲ್ಪ ಇದೆ ಅಂತ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೆರಡು ಏಲಕ್ಕಿನ ಜಜ್ಕೊಂಡಿದ್ದೆ, ಅದನ್ನೂ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದಲ್ಲ ಯಾವ ರೀತಿ ಬಂದಿದೆ ಅಂತ. ಇದೇ ರೀತಿ ಮಾವಿನ ಹಣ್ಣಿನ ಸೀಕರಣೆ ಮಾಡೋದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ friends. Thank you for watching.